ಬೇಕಾದ್ರೂ ನೋಡ್ಬೋದಲ್ಲ.
ಸರಿ, ಜಾತಿ ಗಣತಿ ಎಲ್ಲವೂ ಸರಿ ಇದೆ ಅನ್ನೋದಾದ್ರೆ ಇದು ಒಳ ಮೀಸಲಾತಿ ಹಂಚಿಕೆಗೆ ಇದೇ ಡಾಟಾ ಬಳಸ್ಕೋಬಹುದಲ್ಲ ಸರ್?
ಅಲ್ಲ, ಅದನ್ನ ಅದ್ರ ಏನಾಗಿದೆ ಈಗ ಅಂದ್ರೆ ಅವರು ಆ ಡೇಟಾವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಒಂದು ವೇಳೆ ಈಗೇನು ನಾವು ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ ಪರಿಶಿಷ್ಟ ಜಾತಿ ಜನಾಂಗದವ್ರದ್ದು ಅಂತ ಹೇಳಿ ಹೇಳಿದೀವಲ್ಲ, ಆ ಡೇಟಾನು ಬಂದ ಮೇಲೆ ಇದನ್ನು ಕಂಪೇರ್ ಮಾಡ್ತಾರೆ.
ಅಲ್ಲ ಸರ್, ಇರೋದ ಇರುವಕ ಈಗಾಗಲೇ ಇರುವಕ್ಕಾಗಿ ಇನ್ನೊಂದು ಯಾಕೆ ಸರ್ ಅಂತ?
ಅದರಲ್ಲಿ ಏನಾಗುತ್ತೆ ಅಲ್ಲ, ಈಗ ಬೇಕಾಗಿದೆ. ಈಗ ನಾವು ಅಲ್ಲೇ ಆದೇಶ ಮಾಡಿದ್ವಲ್ಲ, ಇದು ಆಗ ಮುಂಚೆ ತಾನೇ ಮಾಡಿದ್ದು.
ಹಾ ಸರ್, ವಾಪಸ್ಸು ತಗೋಬಹುದಲ್ಲ ಸರ್?
ಅಲ್ಲಲ್ಲ, ವಾಪಸ್ ತಗೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ಹೇಳಿದ್ದೀವಿ, ಕಮಿಷನ್ಗೆ ಹೇಳಿದ್ದೀವಿ ಈಗಾಗಲೇ, ಮತ್ತೆ ಅದು ಗೊಂದಲ ಆಗುತ್ತೆ.
ಹ್ಮ್.
ಅವರು ಮಾಡಲಿ, ಡಬಲ್ ಆದ್ರೆ ಇನ್ನೂ ಒಳ್ಳೇದಲ್ವಾ?
ಅಲ್ಲ, ಇದನ್ನ ಖಂಡ್ರೆ ಅವ್ರು ಪ್ರಶ್ನೆ ಮಾಡಿದ್ದು ಒಂದು ಸಮುದಾಯ ಒಳಪಂಗಡವನ್ನು ಹಂಚ ಗುರುತಿಸೋಕೆ ಮತ್ತೊಂದು ಸಮೀಕ್ಷೆ ಮಾಡ್ತಾರೆ ಅನ್ನೋದಾದ್ರೆ ನಮ್ಮ ಸಮುದಾಯನ ಗುರುತಿಸೋಕೆ ಇನ್ನೊಂದು ಸಮೀಕ್ಷೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸರ್.
ನೋ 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 ಅದು ಅದು ಆ ಆ ಪ್ರಶ್ನೆ ಈಗ ಬರೋದು. ಅದು ಮೊದಲೇ ಬಂದಿದ್ರೆ ಅವ್ರು ಹೇಳೋದು ಸರಿ. ಈಗ ಬಂದಿದೆ ಆ ಪ್ರಶ್ನೆ.
ಡೀಟೇಲ್ಸ್ ಗೊತ್ತಿಲ್ಲ.
ನಮಗೆ ಮೊದಲೇ ಇದಾಗಿದ್ರೆ ನಾವು ಅದನ್ನೇ ಹೇಳ್ಬೋದಾಗಿತ್ತು, ಹೌದಪ್ಪ ಆ ಡೇಟಾ ಇದೆಯಲ್ಲ ಅದನ್ನೇ ಯೂಸ್ ಮಾಡಿ ಅಂತ. ಈಗ ನಾವು ಮೊದಲೇ ಆದೇಶ ಮಾಡಿ ಕಮಿಷನರೇಟ್ ಹೇಳಿ ಇದು ಕಮಿಷನ್ ಮಾಡಿ ಅವ್ರಿಗೆ ನೀವು ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ ಮೇಲೆ, ಅವರು ಅರ್ಧ ಶುರು ಮಾಡಿದ ಮೇಲೆ ಈಗ ನಿಲ್ಸು ಅಂತ ಹೇಳಿದ್ರೆ ಅದು ಸರಿ ಕಾಣಿಸಲ್ಲ. ಅದನ್ನು ಮಾಡಲಿ, ಅದು ಕಂಪೇರ್ ಮಾಡೋಣ.
ಅಲ್ಲ, ಇದೇ ಆಧಾರದ ಮೇಲೆ.